ನೂತನ ಬೀದಿ ವ್ಯಾಪಾರ ವಲಯದ ಬಳಿ CITU ವತಿಯಿಂದ ಪ್ರತಿಭಟನೆ ನಡೆಯಿತು. ಮಂಗಳೂರು ಸರ್ವಿಸ್ ಬಸ್ ನಿಲ್ದಾಣದ ಬಳಿ ಇರುವ ವ್ಯಾಪಾರ ವಲಯ ಬೀದಿ ವ್ಯಾಪಾರ ವಲಯ ಅವೈಜ್ಞಾನಿಕ, ಅಸುರಕ್ಷಿತ ಮತ್ತು ಅಸಮರ್ಪಕ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಾಸಕ ವೇದವ್ಯಾಸ್ ಕಾಮತ್, ಮೇಯರ್ ಮತ್ತು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಸುನಿಲ್ ಕುಮಾರ್ ಬಜಾಲ್ ಮಾತನಾಡಿದರು.
ಆರ್ಥಿಕತೆಗೆ ಬಂಡವಾಳ ಹಾಕುವುದು ಅದಾನಿ ಅಂಬಾನಿಗಳಲ್ಲ, ನಾವು ಬಡಪಾಯಿಗಳು ಕೂಡ ಈ ದೇಶದ ಆರ್ಥಿಕತೆಗೆ ನಮ್ಮ ಕೊಡುಗೆ ಇದೆ. ಭಾರತ ದೇಶದ ಒಳಗಡೆ ಎರಡರ ಬೀದಿ ಬದಿಯಲ್ಲಿ ನೋಡಿ, ಇದು ಎಲ್ಲವರ ತುಂಬ ನೋಡಿ, ಕಣ್ಬಿಟ್ಟು ನೋಡಿ, ಇದರಲ್ಲಿ ಗಟ್ಟಿ ಇರುವಂತದ್ದು ಗೇಟ್ ಮತ್ತು ಬೋರ್ಡ್ ಮಾತ್ರ. ಒಳಗಡೆ ಒಂದು ತುಳಿದ್ರೆ ಯಾವ್ದಿರ್ಲಿಕ್ಕಿಲ್ಲ. ಇದನ್ನು ಇಟ್ಕೊಂಡು ಈ ಬೀದಿ ಬದಿ ವ್ಯಾಪಾರಿಗಳು ಮಳೆಯಲ್ಲಿ ಹೇಗಿರ್ಬೇಕು, ಬಿಸಿಲು ಬಂದಾಗ ಹೇಗಿರ್ಬೇಕು, ಬಾಕಿ ಸಂದರ್ಭದಲ್ಲಿ ಹೇಗಿರ್ಬೇಕು? ಏನು ಬಾರಿ ದೊಡ್ಡ ತಗಡ್ ಸೀಟ್, ನೀವು ನಿಮ್ಮ ಮನೆಗೆ ಒಂದು ತಗಡ್ ಸೀಟನ್ನು ಹಾಕಿ ಎಷ್ಟು ಖರ್ಚು ಅದನ್ನು ನೋಡಿ. ಇಷ್ಟಕ್ಕೆ ಲಕ್ಷ ಲಕ್ಷ ನುಂಗಿದ್ದಾರೆ. ಯಾರಪ್ಪನ ದುಡ್ಡು, ಯಾರಪ್ಪನ ದುಡ್ಡು? ಜನರ ತೆರಿಗೆಯ ಹಣವನ್ನ ಬೀದಿ ಬದಿ ವ್ಯಾಪಾರಿಗಳಿಗೆ ನಾವೇನು ಗಣಂದಾರಿ ಕೆಲಸ ಮಾಡಿದ್ದೇವೆ ಅಂತೇಳಿ.